ಉತ್ತರ ಅವರಿಗೆ ಕೃಷ್ಣಾನಂದ ಕಾಮತರಿಗೆ ಮಾನ್ಯತೆ ಸಿಕ್ಕಿದ್ದ ತುಂಬ ಕಮ್ಮಿ. ಒಂದೇ ಒಂದು ಅವಾರ್ಡ್ ಸಿಕ್ಕಿದ್ದು ಅಂದರೆ ಗೌರೀಶ್ ಕಾಯ್ಕಿಣಿಯ ಸ್ಮರಣ ಪದಕ. ಕಾಮತ್ ದಂಪತಿಯ ಸೆಲೆಬ್ರೇಷನ್ ಮೂಮೆಂಟ್ ಆಗಬೇಕು ಅಂತ ವಿಕಾಸ ಹೇಳಿದರು. ವಿಶೇಷವಾಗಿ ಕಾಮತ್ ದಂಪತಿಯ ಬಗ್ಗೆ ಮಾತಾಡುವ ಈ ಕ್ಷಣದಲ್ಲಿ ನಾವೆಲ್ಲರೂ ಎದ್ದು ನಿಂತು ಒಂದು ಅರ್ಧ ನಿಮಿಷ ಸ್ಮೈಲ್ ಮಾಡಬೇಕು. ಯಾಕಂದರೆ ಅವ್ರು ಲೈಫ್ ಲಾಂಗ್ ಸ್ಮೈಲ್ ಮಾಡ್ತಾರೆ. ಈಗ ನನಗೆ ವಿಜ್ಞಾನ ಮತ್ತು ಪರಿಸರದ ಬಗ್ಗೆ ಕಾಮತ್ರು ಏನೇನು ಬರೆದಿದ್ದಾರೆ ಅದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ತುಂಬ ಮಾತಾಡಲಿಕ್ಕೆ ಈಗಾಗಲೇ ಪಾರಿತೋಷಕವನ್ನು ಅನೌನ್ಸ್ ಮಾಡಿಬಿಟ್ಟಿದ್ದಾರಲ್ಲ 10 ನಿಮಿಷದೊಳಗೆ, ಹಾಗಾಗಿ ಹೇಳೋಕ್ಕಾಗಲ್ಲ. ಆದರೆ ಒಂದು ವಿಷಾದದ ಎಳೆ ಇದೆ ಅದರಲ್ಲಿ. ಅದೇನೆಂದರೆ, ಆಗೆಲ್ಲ 1965-70ರಲ್ಲಿ ಪ್ರತಿಭಾ ಪಲಾಯನವನ್ನು ನಿರ್ಬಂಧಿಸಬೇಕು ಅಂತಿತ್ತು. ಅಂದರೆ ಇಲ್ಲೆಲ್ಲರೂ IITಲಿ ಓದ್ತಾರೆ, ಆಮೇಲೆ ಅಮೇರಿಕಕ್ಕೆ ಹೋಗಿ ಕೆಲಸ ಮಾಡಿಬಿಡ್ತಾರೆ. ಹಾಗಾಗಿ ಪ್ರತಿಭಾ ಪಲಾಯನ ನಿರ್ಬಂಧ ಮಾಡಬೇಕು ಅಂತಿದ್ದಾಗ ಅಲ್ಲಿದ್ದವ್ರನ್ನ ಕರೆಸ್ಬೇಕು ಮತ್ತೆ ಇಂಡಿಯಾಕ್ಕೆ ಅಂತೇಳಿ, ಪ್ರತಿಭಾವಂತ ವಿಜ್ಞಾನಿಗಳನ್ನ. ಇವ್ರನ್ನ ಕರೆಯೋಕ್ಕೆ ಅಂತ ಒಬ್ರು ಹೋಗಿದ್ದರು UPSCಯಿಂದ. UPSCಯಿಂದ ಹೋಗಿ ಅಲ್ಲಿ ಇಂಟರ್ವ್ಯೂ ಮಾಡಿ, ನೀವು ದಯವಿಟ್ಟು ಭಾರತಕ್ಕೆ ಬರಬೇಕು, ನಿಮ್ಮಂಥವ್ರ ಪ್ರತಿಭೆ ಬೇಕು ಅಂಥೇಳಿ ಕರೆದಿದ್ದಾರೆ. ಆಮೇಲೆ ಮರ್ತು ಬಿಟ್ಟಿದ್ದಾರೆ ಇಲ್ಲಿ ಬಂದಮೇಲೆ. ಅವ್ರನ್ನ ಕರೆಸಿದ್ರು. ಇಲ್ಲಿ ಕರೆಸಿ ರಾಜಸ್ಥಾನದಲ್ಲಿ ಯಾವುದೋ ಒಂದು ಹಳ್ಳಿ ಅಂತ ಕಾಡಿನಲ್ಲಿ ತೊಗೊಂಡೋಗಿ ಬಿಟ್ಟರು. ಅಲ್ಲಿ ಲೈಬ್ರರಿ ಇಲ್ಲ, ಲ್ಯಾಬೊರೇಟ್ರಿನೂ ಇಲ್ಲ. ಆ ಟೈಮ್ನಲ್ಲಿ ಅವರು ವಿಷಾದದಲ್ಲಿ ಹೇಳ್ತಾ ಇದ್ದಾರೆ, ಆ ವ್ಯಕ್ತಿ ಯಾಕೆ UPSC ವ್ಯಕ್ತಿ ಅಲ್ಲಿ ಬಂದಿದ್ದ ಅಂದರೆ, ಅವನ ಮಗಳ ಮನೆಗೆ ಬಂದಿದ್ದ ಅವನು. ಅಂದರೆ ಇವ್ರ ಹೆಸರು ಹೇಳ್ಕೊಂಡು ಆತ ಅಮೇರಿಕ ಟ್ರಿಪ್ಗೆ ಹೋಗಿದ್ದ, ಆತ ನನ್ನನ್ನು ಅಲ್ಲಿಂದ ಇಲ್ಲಿ ಕರ್ಕೊಬಂದ ಅಂತೇಳಿ. ಅಂಥ ಸಂದರ್ಭದಲ್ಲಿ ಅವರು ಆಮೇಲೆ ಯಾವ ವೈಜ್ಞಾನಿಕ ಅಂದರೆ ನಮ್ಮ ಶಿಸ್ತುಬದ್ಧ ವಿಜ್ಞಾನದ ಏನು ಪರಿಭಾಷೆ ಇದೆಯಲ್ಲ, ಅಲ್ಲಿ ಆ ರೀತಿಯ ವಿಜ್ಞಾನವನ್ನು ಅವರು ಅನುಕರಣೆ ಮಾಡಿಲ್ಲ. ಅದು ಒಳ್ಳೆಯದೇ ಆಯಿತು. ಅವ್ರು ಏನಾದರೂ ಎಂಟಮಾಲಜಿಸ್ಟ್ ಆಗಿ ಮೈಕ್ರೋಸ್ಕೋಪ್ ಹಿಡ್ಕೊಂಡು ಸ್ಕಾಲರ್ಶಿಪ್ಗೆ ಅಂತೇಳಿ ಆರ್ಟಿಕಲ್ ಎಲ್ಲ ಬರೀತಾ ಕೂತ್ಕೊಂಡಿದ್ದರೆ ನಮಗಿದು ಯಾವುದು ಸಿಗ್ತಾ ಇರಲಿಲ್ಲ. ಇಷ್ಟು ಬಹುಮುಖಿ ವ್ಯಕ್ತಿತ್ವ, ಜೀವಪರ. ಅವರು ಆ ಕಡೆ ಆಂಥ್ರೋಪಾಲಜಿಸ್ಟ್ ಆಗಿದ್ದರು, ಈ ಕಡೆ ಕಲಾವಿದರಾಗಿದ್ದರು, ಫೋಟೋಗ್ರಾಫರ್ ಆಗಿದ್ದರು. ಅದನ್ನು ನಮ್ಮ TR Anantharamu ತುಂಬ ಸೊಗಸಾಗಿ ಹೇಳ್ತಾ ಇದ್ದಾರೆ. ಅವರು ಶಿವಗಂಗೆ ಬೆಟ್ಟ ಅಂತಿದೆ ತುಮಕೂರಿಗೆ ಹೋಗ್ಬೇಕಾದ್ರೆ ಕಾಣುತ್ತೆ. ಅದು ಹಿಂಗೆ ನೋಡ್ತಾ ಇದ್ದರೆ ಈ ಕಡೆಯಿಂದ ಉತ್ತರದಿಂದ ನೋಡಿದ್ರೆ ಶಿವಲಿಂಗ ಥರ ಕಾಣುತ್ತೆ, ಪೂರ್ವಕ್ಕೆ ಹೋಗೋ ನೋಡಿದ್ರೆ ಈ ಕಾಲು ಮಡಚ್ಕೊಂಡು ನಿಂತಿರೋ ಬಸವನ ಥರ ಕಾಣುತ್ತಂತೆ. ಆಮೇಲೆ ದಕ್ಷಿಣದಿಂದ ನೋಡಿದರೆ ಹೆಡೆ ಎತ್ತಿರೋ ಸರ್ಪದ ಥರ ಕಾಣುತ್ತಂತೆ. ಆಮೇಲೆ ಪೂರ್ವದಿಂದ ಇನ್ಯಾವುದು ಉಳಿತು, ಪಶ್ಚಿಮದಿಂದ ನೋಡಿದರೆ ಗಣಪತಿ ಥರ ಆಗ್ತಾ ಇದೆ ಅಂತ. ಈ ಕೃಷ್ಣಾನಂದ ಕಾಮತ್ ನೋಡಿದ್ರೆ ಹಾಗೆ ಬೇರೆ ಬೇರೆ ಯಾರ್ಯಾರೇ ಈ ದಿಕ್ಕಿನಲ್ಲಿ ನೋಡಿದ್ರೆ ಹೆಂಗೆ ಕಾಣ್ತಾರೆ, ಆ ದಿಕ್ಕಿನಲ್ಲಿ ನೋಡಿದ್ರೆ ಹಾಗೆ ಕಾಣ್ತಾರೆ ಅಂತ. ಇದ್ರೊಳಗೆ ನಾನು ಅವರು ಇಷ್ಟೆಲ್ಲ ತನಕ ತುಂಬ ತಮಾಷೆ ಮಾತುಗಳೆಲ್ಲ ಆಗಿರ್ಬೇಕಾದ್ರೆ ನಾನು ವಿಜ್ಞಾನ ಮಾತಾಡೋದು ಸರಿಯಾಗಲ್ಲ. ವಿಜ್ಞಾನ ಏನಾದರೂ ಮಾತಾಡೋದಿದ್ದರೆ ನಾನು ಯಾಕೆ ಇಷ್ಟುದ್ದ ಬರ್ಕೊಬಂದೆ ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಲ್ಲ, ಸಾಕ್ರೆಟಿಸ್ಸು ತುಂಬ ವಿರಾಗಿ, ಯಾವ ವೈಭೋಗನೂ ಅವನಿಗೆ ಇಷ್ಟ ಅಲ್ಲ. ಆದರೆ ಪ್ರತಿ ಸಂತೆಗೂ ಊರಿಗೆ ಹೋಗ್ತೀನಂತೆ, ಅಲ್ಲಿ ಪೇಟೆಗೆ ಹೋಗ್ತೀನಂತೆ. ಯಾರೊಬ್ಬರು ಕೇಳಿದ್ರೆ, ನೀವು ಯಾಕಣ್ಣ ಪೇಟೆಗೆ ಬರ್ತಾಯಿದ್ದೀರಿ ಅಂತ ಹೇಳಿ, ನನಗೆ ಬೇಡವಾದ ಸಾಮಗ್ರಿ ಏನೇನು ಬಂದಿದೆ ಅಂತ ನೋಡೋಕ್ಕೆ ಬಂದಿದೆ ನಾನು. ಹಾಗೆ ನಾನು ಒಂದಷ್ಟು ಬರ್ಕೊಂಡು ಬಂದಿದ್ದೀನಿ. ಇವರೆಲ್ಲ ಮಾತಾಡ್ತಾರೆ ಅಂತ ಗೊತ್ತಿತ್ತು, ಅದರೊಳಗೆ ಟಿಕ್ ಆಫ್ ಮಾಡೋದು ಅದ್ರ ಬಗ್ಗೆ ಯಾವ ಅದಕ್ಕೆ ಅಂತ ನನಗೆ ಇವ್ರಿಗೆ ಅವ್ರ ಕಾಮತ್ರ ಸೊಸೆ ಕಿಮ್ ಅಂತಿದ್ದಾರೆ, ಅವರು ಸೌತ್ ಕೊರಿಯಾದ ಮೂಲ. ಇವತ್ತು ಬಂದಿಲ್ವಾ ಅಲ್ಲಿ ಇಲ್ಲಿ ಅಂತ ಕೇಳಿದೆ, ಬರಲಿಲ್ಲ ಅಂತ. ಅವರು ತಮ್ಮ ಬಪ್ಪನ ಅಂದರೆ ಕೃಷ್ಣಾನಂದರನ್ನು ಹೇಗೆ ನೆನೆಸ್ಕೊಡ್ತಾರೆ ಅಂದರೆ, ಗ್ರ್ಯಾಂಡ್ ಕ್ಯಾನಿಯನ್ನು ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಅದನ್ನು ಅಲ್ಲಿ ಹೋದರೂ ಕೂಡ ನೋಡಿದ್ರೂ ಕೂಡ ನೀವು ಪೂರ್ತಿ ನೋಡೋಕ್ಕಾಗಲ್ಲ. ಯಾವ್ಯಾವ ದಿಕ್ಕಿನಲ್ಲಿ ನೋಡಿದ್ರೂ ವಿಭಿನ್ನವಾಗಿ ಕಾಣ್ತಾ ಇರುತ್ತೆ. ಆ ಗ್ರ್ಯಾಂಡ್ ಕ್ಯಾನಿಯನ್ ಥರ ಇದ್ದರು ನಮ್ಮಪ್ಪ ಅಂಥೇಳಿ ಅವ್ರು ಹೇಳ್ತಾಯಿದ್ರು. ತಮಾಷೆ ಹೇಳಬೇಕು ಅಂದರೆ ಅವರ ವಿಲಕ್ಷಣವಾದ ಹವ್ಯಾಸಗಳಲ್ಲಿ, ಕೃಷ್ಣಾನಂದರ ವಿಲಕ್ಷಣವಾದ ಹವ್ಯಾಸಗಳ ಬಗ್ಗೆ ವಿ.ಜಿ. ಭಟ್ರು ಒಂದು ಸೊಗಸಾದ, ನಿಮ್ಗೆ ಗೊತ್ತಲ್ಲ, ವಿ.ಜಿ. ಭಟ್ರು ಒಂದು ತಮಾಷೆ ಕವಿಯವರು. ಅವರು ಆ ಕವಿ ಬರೆದಿದ್ದನ್ನು ಜಯಂತ ಕಾಯ್ಕಿಣಿಯವರ ಅಪ್ಪ ಗೌರೀಶ್ ಕಾಯ್ಕಿಣಿಯವರು ಅಲ್ಲಿ ಕೋಟ್ ಮಾಡಿದ್ದಾರೆ. ಅದನ್ನು ಓದ್ತೀನಿ, ಅವರ ಕಾಮತರ ಹವ್ಯಾಸ ಏನೇನಿತ್ತು ಅಂತ. ಕೃಷ್ಣಾನಂದಗೆ ಗುಜರಿ ಗುತ್ತಿಗೆ ಅಂತ ಹೊತ್ತು ತರುವ ಹಳೆಯ ರದ್ದಿ, ಉಳುಕಿದರೂ ಆತನ ಕುತ್ತಿಗೆ ತಪ್ಪದೆ ಹೊರುವನ ಜಿದ್ದಿ, ಗೋಣಿಯ ಚೀಲದಿ ಮಂದಿ ಬಿಸಾಕಿದ ಪುರಾಣ ಕಾಲದ ವಸ್ತು, ಮನೆಗೆ ಸೇರಿಸೋ ಒರೆಸಿ ಪೇರಿಸೋ ಹರಕು ಮುರುಕಿಗೂ ಶಿಸ್ತು, ಈ ರೀತಿ ಇರಿಸಿ ತೋರಿಸಿದ ಭಾರದ ಗಂಟೆ, ಹರಿದ ತಾಳೆಗರಿ ಕಟ್ಟಿದ ಗ್ರಂಥ, ಕಂಡು ಬೆಚ್ಚಿದನು ಮಸಮಸಕಾಗಿದ ಮಹಾಕವಿ ಪಂಪನ ಸಹಿ ಅದರಲಿ. ಅವು ಅದನ್ನು ಹೊತ್ಕೊ ಬರ್ತಾರೆ ಇವರು ಕಾಮತರು, ಅದನ್ನು ಹೊತ್ಕೊ ಬಂದು ತರಿಸ್ತಾರೆ. ಅದು ಅವರು ಅವ್ರನ್ನ ಉತ್ತರ ಅವರಿಗೆ ಕೃಷ್ಣಾನಂದ ಕಾಮತರಿಗೆ ಮಾನ್ಯತೆ ಸಿಕ್ಕಿದ್ದ ತುಂಬ ಕಮ್ಮಿ. ಒಂದೇ ಒಂದು ಅವಾರ್ಡ್ ಸಿಕ್ಕಿದ್ದು ಅಂದರೆ ಗೌರೀಶ್ ಕಾಯ್ಕಿಣಿಯ ಸ್ಮರಣ ಪದಕ. ಎರಡನೇದು ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನ ಅವ್ರಿಗೆ ಸಿಕ್ಕಿತ್ತು. ಅಲ್ಲೂ ಕೂಡ ಅವ್ರಿಗೆ ಮಾತಾಡೋಕ್ಕೆ ಅವಕಾಶ ಇಲ್ಲ, ಯಾಕಂದರೆ ಮೆರವಣಿಗೆ ಅದು ಇದು ಆ ಕುಂಭ ಹೊತ್ಕೊಂಡು ಅವ್ರದ್ದೆಲ್ಲ ಕೊನೆ 2.5 ಗಂಟೆ ಆಗೋಯ್ತು, ಊಟದ ಟೈಮ್ ಆಯಿತು, ಎಲ್ಲ ಹೊರಟೋಗ್ಬಿಟ್ರು. ಇವ್ರು ಬರೆದೆಲ್ಲ ಹಾಗೆ ಉಳ್ಕೊಂಡು. ಆದರೆ ಇವ್ರು ಸ್ವಲ್ಪನೂ ಬೇಜಾರು ಮಾಡ್ಕೊಂಡಿಲ್ಲ. ಅದ್ರ ಟೆಕ್ಸ್ಟ್ ಓದಿದ್ರೆ ಎಷ್ಟು ತಮಾಷೆ ಇತ್ತು ಅಂದರೆ, ಅಪರೂಪಕ್ಕೆ Jyotsna Kamath ಅವ್ರ ಜೊತೆಗೆ ಹೋಗಿದ್ರಂತೆ. ಸಾಮಾನ್ಯವಾಗಿ ಅವರು ಇವರು ಪ್ರೇಮ ಪತ್ರ ಬರಿಬೇಕಲ್ಲ, ಅದಕ್ಕಿಂತ ದೂರ ದೂರ ಇರ್ತಿದ್ರು. ಆದರೆ ಅಪರೂಪಕ್ಕೆ ಇಲ್ಲೇ ಹೋಗ್ಬಿಟ್ಟಿದ್ದಾರೆ. ಯಾಕೆ ಹೋಗ್ಬಿಟ್ಟಿದ್ದಾರೆ ಅಂತ ಸಂಘಟಕರ ದೃಷ್ಟಿಯಲ್ಲಿ ಯಾಕೆ ಇಲ್ಲಾದರೆ ಕೃಷ್ಣಾನಂದ್ ಬಸ್ನಲ್ಲಿ ಬರ್ಬೇಕಾದ್ರೆ ಎಲ್ಲೋ ಕಾಡ್ಕೊಂಡನೋ ಕಾಡೆಮ್ಮೆನೋ ಇತ್ತು ಕ್ಯಾಮ್ರಾ ಹಿಡ್ಕೊಂಡು ಓಡ್ಬಿಡ್ತಿದ್ರು. ಅವರು ಖಂಡಿತವಾಗಿ ಇಲ್ಲಿ ಬರಬೇಕು, ವೇದಿಕೆಯಲ್ಲಿ ಪೂರ್ತಿ ಸಮ್ಮೇಳನ ಮುಗಿಯುವವರೆಗೆ ಅಚ್ಚುಕಟ್ಟಾಗಿ ಅಲ್ಲಿ ಫೋಟೋ ತೆಗಿಯಕ್ಕೆ ಹೋಗದೇನೆ ಕೂತ್ಕೋಬೇಕು ಅನ್ನೋ ಉದ್ದೇಶದಿಂದ Jyotsna Kamath ನ್ನು ಕರ್ಕೊಂಬಂದಿದ್ದಾರೆ, ಅಲ್ಲಿ ತನ್ನ ಜೊತೆ ಕಳಿಸಿದ್ದಾರೆ ಅಂತ ಅವರು ಹೇಳ್ಕೊತಾ ಇದ್ರು. ಇಷ್ಟೆಲ್ಲ ಹೇಳಿದ್ಮೇಲೆ ಸೈನ್ಸ್ ಬಗ್ಗೆ ಒಂಚೂರು ಅವ್ರು ಹೇಳಬೇಕಲ್ಲ ನಾನು. ಅವರ ಪ್ರತಿಯೊಂದು ಕೆಲಸದಲ್ಲೂ ವೈಜ್ಞಾನಿಕ ದೃಷ್ಟಿಕೋನ ಇತ್ತು. ಕತ್ತಲಲ್ಲಿ ಏನೇನು ಇದೆಯೋ, ಅಂದರೆ ನಮ್ಮ ಸಾಮಾನ್ಯ ಕಣ್ಣಿಗೆ ಏನೇನು ಕಾಣ್ತಾ ಇರಲಿಲ್ವೋ ಅಲ್ಲೆಲ್ಲ ಹೋಗಿ ಆ ಗೋಂಡ್ ಜನರ ಮಧ್ಯೆ ಬಸ್ತರ್ನಲ್ಲಿ, ಆಮೇಲೆ ಪಶ್ಚಿಮ ಬಂಗಾಳಕ್ಕೆ ಹೋಗಿ ಅಲ್ಲಿ ಪ್ಲಾಸಿಯಲ್ಲಿ ಅಲ್ಲೆಲ್ಲ ಮಾತಾಡ್ಕೊಂಡು ಬಂದು ಸಾಮಗ್ರಿ ಎಲ್ಲ ತಂದು ರಾತ್ರಿ ಕತ್ತಲ ಕೋಣೆಯಲ್ಲಿ ಆ ಡಾರ್ಕ್ ರೂಮ್ನಲ್ಲಿ ಕೂತ್ಕೊಂಡು ಅವರು ಡೆವಲಪ್ ಮಾಡಿ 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 ಲಕ್ಷಗಟ್ಟಲೆ ಫೋಟೋ ತಾವೇ ಪ್ರಿಂಟ್ ಹಾಕೋದಿದೆಯಲ್ಲ, ಅಂದರೆ ಯಾವುದ್ಯಾವುದು ಕತ್ತಲದ ಮೂಲಕ ಅವರು ನಮಗೆಲ್ಲ ಬೆಳಕು ಕೊಟ್ಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ನಿಮಗೆ ಸಾಮಾನ್ಯವಾಗಿ ಅವರ ಪರಿಸರ ಲೇಖನಗಳಲ್ಲಿ ಸೈನ್ಸ್ ಕಾಣುತ್ತೆ ನಿಮಗೆ. ಸುಮತಿಯವರೇ, ಟೈಮ್ ಆದಾಗ ಈ ಗ್ಲಾಸ್ ತೊಗೊಂಡೋಗ್ಬಿಡಿ ನೀವು. ಹಾಂ, ಇಲ್ಲ ಕಳೆದು ಹಾಂ ತೊಗೊಂಡು ಹೋಗಿ ಅಂತ. ಕಳೆದ ವಾರ ಹವ್ಯಕ ಮಹಾಸಮ್ಮೇಳನದಲ್ಲಿ ವಿಶ್ವೇಶ್ವರ ಭಟ್ರು ಸೊಗಸಾಗಿ ಒಂದು 15-20 ನಿಮಿಷ ಮಾತಾಡ್ತಾನೆ. ಬಹುಶಃ 18ನೇ ನಿಮಿಷದಲ್ಲಿ ಅವ್ರ ಹತ್ರ ನೀರಿತ್ತು, ಆದರೆ ಒಂದು ಲೋಟ ನೀರು ಅದ್ರ ಜೊತೆಗೆ ಒಂದು ಸಣ್ಣ ಚೀಟಿ ತಂದು ಇಟ್ಟರು ಕುಡಿಯೋಕ್ಕೆ ಅಂತೇಳಿ. ಅಂದರೆ ಟೈಮ್ ಆಯಿತು ನಿಮಗೆ ಅಂತ ತೋರ್ಸೋಕ್ಕೆ ಅತ್ಯಂತ ಸುಭಗ ವಿಧಾನ ಅದು. ನೀರು ಕೊಟ್ಟರೆ ಹಾಂ ನಿಮ್ಮ ಟೈಮ್ ಆಯಿತು ಅಂತೇಳಿ. ಚೀಟಿ ಕೊಡೋದು ಒಂದು ಸ್ವಲ್ಪ ಅವಮಾನ ಅಂತ. ಹಾಗಾಗಿ ನನ್ನ ಹತ್ರ ನೀರಿದೆಯಲ್ಲ, ನೀವು ವಾಪಸ್ ತೊಗೊಂಡೋದ್ರೆ ನನಗೆ ಗೊತ್ತಾಗತ್ತೆ ನನ್ನ ಟೈಮ್ ಬಂತು ಅಂತೇಳಿ, ದಯವಿಟ್ಟು ಅದನ್ನ ತೊಗೊಂಡೋಗಿ. ಅವರು ಕೃಷ್ಣಾನಂದ ಕಾಮತರು ಗೋಂಡ್ ಜನರಲ್ಲಿ ಒಂದು ಗೋಟೂಲ್ ಅಂತ ಒಂದು ಡಾನ್ಸ್ ನಡೆಯುತ್ತೆ. ರಾತ್ರಿಯೆಲ್ಲ ಅಲ್ಲಿ ಜನ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲ ಡಾನ್ಸ್ ಮಾಡ್ತಾ ಇರ್ತಾರೆ. ಇವರು ರಾತ್ರಿಯೆಲ್ಲ ನೋಡ್ತಾ ಇರ್ತಾರೆ. ವಿಶೇಷ ಏನಂದರೆ ಅಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಸಿಂಗಾರ ಮಾಡ್ಕೊಂಡಿರಲ್ಲ, ಗಂಡು ಮಕ್ಕಳಿಗೆ ಸಿಂಗಾರ, ಬಾಸಿಂಗ ಅಂತೆ ಇದಂತೆ, ಕೊಂಬು, ಗರಿ, ಕಾಲಿಗೆಲ್ಲ ಪೇಂಟು, ಅದು ಇದು ಎಲ್ಲ ಬಂದ್ಕೊಂಡು. ಅವರು ನಿಸರ್ಗದಲ್ಲಿ ಇದೇ ವ್ಯವಸ್ಥೆ ಇದೆ. ನಿಸರ್ಗದಲ್ಲಿ ಯಾವಾಗಲೂ ಗಂಡು ಅತ್ಯಂತ ಸುಂದರವಾಗಿರುತ್ತೆ, ಸುಶ್ರಾವ್ಯವಾಗಿರುತ್ತೆ, ಹೋರಿಯಾದರೂ ಕೂಡ ಅದಕ್ಕೆ ಭುಜ ಇರುತ್ತೆ. ಅಲ್ಲಿ ಗಂಡು ಶೃಂಗಾರ, ಹೆಣ್ಣು ಕ್ವಯಟ್ಟಾಗಿ ಇವ್ರನ್ನ ನೋಡಿ ಮೆಚ್ಚಿಕೊಳ್ಳುವಷ್ಟು ಮಾತ್ರ ಅನ್ನೋದನ್ನು ವೈಜ್ಞಾನಿಕವಾಗಿ ಅವರು ಪರಿಸರದ ಅಥವಾ ಆ ಜಾನಪದದಲ್ಲಿ ಹೇಗೆ ಅದು ಅಡಕ ಆಗಿದೆ ಅನ್ನೋದನ್ನು ಅವರು ಹೇಳ್ತಾರೆ. ಇನ್ನು ಅವರಿಗೆ ತುಂಬ ಆಸೆ ಇತ್ತು, ನಾನು ಪ್ರತಿಭಾ ಪಲಾಯನವನ್ನು ತಡೆಗಟ್ಟಬೇಕು ಅಂತ ಹೇಗೆ ಮಾಡಿದ್ರಲ್ಲ, ಒಂದು ರೀತಿಲಿ ಅದು ಅತ್ಯಂತ ಅಕ್ಯುರೇಟ್ ಆಯಿತು. ಅವರು ಅಮೇರಿಕದಲ್ಲೇ ಇದ್ದಿದ್ದರೆ ಈ ಪ್ರತಿಭೆಗಳೆಲ್ಲ ಗೊತ್ತಾಗ್ತಾ ಇರಲಿಲ್ಲ ನಮಗೆ, ಅಲ್ವಾ? ಅವರ ಜಗತ್ತನ್ನು ನೋಡುವ ದೃಷ್ಟಿ, ಪರಿಸರ ಪ್ರೇಮ, ಕೀಟಗಳಲ್ಲಿ ಇರುವಂಥ ವೈಜ್ಞಾನಿಕ ಸಂಗತಿಗಳು, ಫೋಟೋಗ್ರಫಿ ಮಾಡೋದು ಹೇಗೆ, ಡಾರ್ಕ್ ರೂಮ್ನಲ್ಲಿ ಸೈಂಟಿಫಿಕ್ ಫೋಟೋಗ್ರಫಿಯನ್ನು ಮಾಡೋದು ಹೇಗೆ ಅಂಥೇಳಿ ಅವೆಲ್ಲ ಮಾಡಿಕೊಂಡು, ಚರಿತ್ರೆಯ ಬಗ್ಗೆ ಅಷ್ಟೆಲ್ಲ ಹತ್ಕೊಂಡು, ಹಳೆ ಸಾಮಗ್ರಿಯನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು, ಜಟಕಗಳನ್ನೆಲ್ಲ ಕೌಂಟ್ ಮಾಡಿಕೊಂಡು, ಅಷ್ಟೆಲ್ಲ ನಾವು ಅದನ್ನೆಲ್ಲ ಕ್ವೈಟಾಗಿ ತಮ್ಮ ಪಾಡಿಗೆ ತಾವು ಬರ್ಕೊಂಡು, ಯಾವುದೇ ವಿಷಯಕ್ಕೆ ಯಾವುದೇ ತನ್ನ ಬಗ್ಗೆ ಏನನ್ನೂ ಹೇಳ್ಕೊಳ್ಳದೆ, ನನಗೆ ಪ್ರತಿ ವರ್ಷ ನನ್ನ ಡೆಸ್ಕ್ ನಾನು ಪ್ರಜಾವಾಣಿಯಲ್ಲಿದ್ದಾಗ, ಸುಧಾದಲ್ಲಿದ್ದಾಗ ಬರ್ತಿದ್ರು ಕ್ವೈಟಾಗಿ. ನಾವು ಯಾಕಂದರೆ ಕೇಳ್ತಿದ್ವಿ ಅವರಿಗೆ, ಒಂದು ಲೇಖನ ಕೊಡಿ ವಿಶೇಷ, ಬಂದು ಸ್ಮೈಲ್ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡು 15 ನಿಮಿಷ ನಾನು ಅದೆಲ್ಲ ನೋಡ್ತಿದ್ದೆ, ಎದ್ದು ಹೋಗೋರು. ಹಾಗೆ ಅವರ ಇಡೀ ಜೀವನ ಕೂಡ ಬಂದರು, ತಮಗೆ ಬೇರೆಯವ್ರಿಗೆ ಕಾಣದಿದ್ದ ಸೂಕ್ಷ್ಮವನ್ನೆಲ್ಲ ನೋಡಿಕೊಂಡ್ರು, ಕ್ವೈಟಾಗಿ ಎದ್ದು ಹೊರಟೋದ್ರು. ಈ ಕ್ಷಣದಲ್ಲಿ ನಾನು ವಿಶ್ವೇಶ್ವರ ಭಟ್ರು ನಿನ್ನೆ Honnavar ದಲ್ಲಿದ್ದರು, ನಾನು ಕಳೆದ ವಾರ Honnavar ದಲ್ಲಿದ್ದೆ. ಅಲ್ಲಿ ಜ್ಯೋತ್ಸ್ನಾ ಅವರು ಕೃಷ್ಣಾನಂದ ಕಾಮತರ ನೆನಪಿಗಾಗಿ ಒಂದು ಕೃಷ್ಣ ಕಲ್ಪ ಅಂತ ಒಂದು ಸಭಾಂಗಣ ಮಾಡಿದ್ದಾರೆ. ಸಭಾಂಗಣ ಅಲ್ಲ, ಅದು ಗ್ರಂಥಾಲಯ, ದೊಡ್ಡ ಹಾಲ್ ಇದೆ. ಆ ಹಾಲ್ ಸುತ್ತಲೂ ಕಪಾಟ್ ಜೋಡಿಸಿ 6, 5, 6, 8 ಸಾವಿರ ಪುಸ್ತಕಗಳನ್ನು ಅಲ್ಲಿಟ್ಟಿದ್ದಾರೆ. ಯಾರು ಓದಕ್ಕೆ ಬರ್ತಾ ಇಲ್ಲ ಅಂತೇಳಿ ಓದುಗರನ್ನ ಆಕರ್ಷಣೆ ಮಾಡಬೇಕು ಅಂತೇಳಿ ಅಲ್ಲಿ ಹೊಲಿಗೆ, ಅಲ್ಲಿ ಗೊಂಬೆ ತಯಾರಿ, ಕಸೂತಿ ಅದೆಲ್ಲ ಯಾರಾದರೂ ಬರಲಿ ಅಂತೇಳಿ ಯಾರೂ ಬರೋದಿಲ್ಲ.
ಎಷ್ಟರ ಮಟ್ಟಿಗೆ ಅಂದರೆ, ನಾನು ಹೋಗಿದ್ದೆ, ಅದನ್ನು ಭಾನುವಾರ ಆಗಿತ್ತು, ಹೋಗಿ ನೀವು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಹೋದರೆ ಇಡೀ ಬೀದಿ ನಿರ್ಜನ ಆಗಿತ್ತು. ವಿಕಾಸ್ ಅವರ ಕಸಿನ್ ಕುಮಟಕ್ಕೆ ಹೋಗಿದ್ದರು. ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ನನಗೆ ಲೈಬ್ರರಿ ನೋಡಬೇಕಾಗಿತ್ತಲ್ಲ ಅಂತೇಳಿ. ಆದರೆ ತುಂಬ ಸುಲಭ ರೀ, ಅಲ್ಲೇ ಇದೆ ಕೀಲಿ ತೊಗೊಳ್ಳಿ ಅಂದರು. ಕೀಲಿ ಎಲ್ಲಿದೆ ಅನ್ನೋದು ಕೂಡ ಪಬ್ಲಿಕ್ಕಿಗೆ ಗೊತ್ತಿದೆ, ಯಾರು ಬೇಕಾದರೂ ನೋಡ್ಬೋದು. ಅದು ತೆರೆದ ಗ್ರಂಥಾಲಯ. ಅವರ ಆ ವಿಶೇಷ ಸದ್ಗುಣಗಳ ಪ್ರತೀಕವಾಗಿ ನಮಗೊಂದು ಕೀಲಿ ಬಿಟ್ಟು ಹೋಗಿದ್ದಾರೆ ಅವರು. ಅಲ್ಲಿ Honnavar ದಲ್ಲಿ ಕೃಷ್ಣಕಲ್ಪದ ಬೀಗದ ಕೀಲಿಕೈ ಎಲ್ಲಿದೆ ಅಂತ ಪಬ್ಲಿಕ್ಕಿಗೆಲ್ಲ ಗೊತ್ತು, ಜಗತ್ತಿಗೆಲ್ಲ ಗೊತ್ತು. ಅಲ್ಲಿ ಹೋಗಿ ನೀವು ಆ ಕೀಲಿ ತೊಗೊಂಡು ಓಪನ್ ಮಾಡ್ಕೊಂಡು ಬೇಕಾದ ಓದಿ ಬೇಕಾದ ತೊಗೊಂಡೋಗಿ ಅಂಥೇಳಿ ಅಂಥ ಧಾರಾಳಿತನದ ಇನ್ನೊಂದು ಕೀಲಿಕೈ ಇಲ್ಲಿ ವಿಕಾಸ್ ಇದ್ದಾರೆ. ನೀವು ಎಷ್ಟೇ ಹೊತ್ತಿಗಾದರೂ ನೀವು ಕಾಮತ್ ಪಾಟ್ಪುರಿ ಓಪನ್ ಮಾಡಿ ಯಾವುದೇ ಇಂಥ ಪುಸ್ತಕ ಬೇಕು ಅಂಥೇಳಿ, ಇಂಥ ಗ್ರಂಥ ಬೇಕು ಅಂಥೇಳಿ ಚಕ್ ಅಂತ ಅವ್ರು ಕಳಿಸ್ತಾರೆ. ಅಂಥ ಒಂದು ಅದ್ಭುತವಾದ ಒಂದು ಕುಟುಂಬ ವಿಶ್ವ ಕುಟುಂಬ ಆಗಿದೆ. ಅವರ ಸಂಸ್ಮರಣೆಗೆ ನಾವು ಪ್ರತಿ ವರ್ಷ ಮತ್ತೆ ಮತ್ತೆ ಬರ್ತಾ ಇರೋಣ. ನಮಸ್ಕಾರ.